ನಾವೆಲ್ಲ ದಿನಾಲು ಓದೋ ನ್ಯೂಸ್ ಪೇಪರ್ಗಳನ್ನ ಪ್ರಿಂಟಿಂಗ್ ಮಷಿನ್ಗಳಿಂದಾನೇ ಪ್ರಿಂಟ್ ಮಾಡಿರ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಕೈಯಿಂದ ದಿನಾಲು ಸಾವಿರಾರು ನ್ಯೂಸ್ ಪೇಪರ್ಗಳನ್ನ ಬರೆದು ಮಾರುವ ವ್ಯಕ್ತಿ ಬಗ್ಗೆ ನಿಮ್ಗೆ ಗೊತ್ತಾ? ಅಷ್ಟಕ್ಕೂ ಆ ವ್ಯಕ್ತಿ ಆದ್ರೂ ಯಾರು? ಮತ್ತು ಕಳ್ಳತನ ಮಾಡೋ ಕಳ್ಳರನ್ನ ಫೋರ್ ಟ್ವೆಂಟಿ ಅಂತ ಯಾಕೆ ಕರೀತಾರೆ ಗೊತ್ತಾ? ಮುಸ್ಲಿಮರ ಪವಿತ್ರ ಪುಣ್ಯಕ್ಷೇತ್ರವಾದ mekkahದ ಕಾಬಾದ ಮೇಲಿಂದ ಫ್ಲೈಟ್ಗಳು ಯಾಕೆ ಹಾರೋದಿಲ್ಲ ಗೊತ್ತಾ? ಹಾಗೂ ಕೋಳಿಗಳ ಕಣ್ಣಿನ ದೃಷ್ಟಿ ಮನುಷ್ಯರ ಕಣ್ಣಿನ ದೃಷ್ಟಿಗಿಂತ ಹತ್ತು ಪಟ್ಟು ಕ್ಲಿಯರ್ ಆಗಿರುತ್ತಾ? ಮತ್ತು ತಾವು ಇದುವರೆಗೂ ಕಾರ್, ಬಸ್ ಮತ್ತು ಜೀಪ್ನಂತ ವೆಹಿಕಲ್ಸ್ಗಳನ್ನ ಈ ರೀತಿ ತಳ್ಳಿ ಡಕ್ಕಲ್ ಪ್ರಕ್ರಿಯೆ ಮೂಲಕ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಕೇಳಿ ಇರ್ತೀರಿ. ಆದ್ರೆ ಕೆಲವು trainಗಳನ್ನು ಸಹ ಇದೇ ರೀತಿ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ಮತ್ತೆ ಸಾಮಾನ್ಯವಾಗಿ ಎಲ್ಲಾ ರೈಲುಗಳು ಸಹ ಈ ರೀತಿ ಕಂಬಿಗಳ ಮೇಲೇನೆ ಚಲಿಸ್ತವೆ. ಆದ್ರೆ ನೀವು ಯಾವತ್ತಾದ್ರೂ ರೋಡ್ಗಳ ಮೇಲೆ ಚಲಿಸುವ ರೈಲನ್ನು ನೋಡಿದ್ದೀರಾ? ಅಷ್ಟೇ ಅಲ್ಲದೆ ನೀವು ಯಾವತ್ತಾದ್ರೂ ಹುಡುಗಿಯರನ್ನ ಪ್ರೀತಿಸುವ ಕರಡಿ ಬಗ್ಗೆ ಕೇಳಿದ್ದೀರಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ನಾವೆಲ್ಲ ದಿನಾಲು ಓದುವ ವಿಜಯವಾಣಿ, ಪ್ರಜಾವಾಣಿ ಮತ್ತು ವಿಜಯ ಕರ್ನಾಟಕದಂಥ ನ್ಯೂಸ್ ಪೇಪರ್ಗಳನ್ನು ರಾಜ್ಯದಾದ್ಯಂತ ಸಪ್ಲೈ ಮಾಡಬೇಕಾಗಿರೋದ್ರಿಂದ ಅವುಗಳನ್ನು ಈ ರೀತಿಯ ಪ್ರಿಂಟಿಂಗ್ ಮಷಿನ್ಗಳಲ್ಲಿ ಪ್ರಿಂಟ್ ಮಾಡಲಾಗುತ್ತೆ. ಮತ್ತು ಎಂಥ ಸ್ಥಳೀಯ ನ್ಯೂಸ್ ಪೇಪರ್ ಆದರೂ ಪ್ರಿಂಟ್ ಮಾಡಿದ್ದೇ ಆಗಿರ್ತವೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಉತ್ತರ ಪ್ರದೇಶ ರಾಜ್ಯಕ್ಕೆ ಸೇರಿದ ದಿನೇಶ್ ಕುಮಾರ್ ಅನ್ನೋ ವ್ಯಕ್ತಿ ಮಾತ್ರ ದಿನಾಲು ಸಾವಿರಾರು ಗಟ್ಟಲೆ ವಿಜಯ ದರ್ಶನ್ ಅನ್ನೋ ಹೆಸರಿನಿಂದ ನ್ಯೂಸ್ ಪೇಪರ್ ಅನ್ನು ತಮ್ಮ ಸ್ವತಃ ಕೈಯಿಂದ ಬರೆದು ಮಾರಾಟ ಮಾಡ್ತಾರಂತೆ. ಮತ್ತು ದೊಡ್ಡ ದೊಡ್ಡ ನ್ಯೂಸ್ ಪೇಪರ್ಗಳು ಕೂಡ ಬರೆಯೋದಕ್ಕೆ ಭಯಪಡು ರಾಜಕೀಯ ಅನ್ಯಾಯದ ಬಗ್ಗೆ ಮತ್ತು ಲ್ಯಾಂಡ್ ಮಾಫಿಯಾದಂಥ ಭಯಾನಕ ಸುದ್ದಿಗಳನ್ನು ಸಹ ಇವರು ಯಾವುದೇ ಭಯವಿಲ್ಲದೆ ಉಲ್ಲೇಖಿಸ್ತಾರಂತೆ. ಫ್ಯಾಕ್ಟ್ ನಂಬರ್ ಟೂ, ಇಂಡಿಯಾದಲ್ಲಿ ಕಳ್ಳರನ್ನ ಫೋರ್ ಟ್ವೆಂಟಿ ಅನ್ನೋ ಕೋಡ್ ವರ್ಡ್ ಬಳಸಿ ಕರೆಯೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ಈ ಫೋರ್ ಟ್ವೆಂಟಿ ನಂಬರ್ಗೂ ಮತ್ತು ಕಳ್ಳರಿಗೂ ಇರುವ ಸಂಬಂಧ ಏನು ಗೊತ್ತಾ? ಹೌದು, ಅಸಲಿಗೆ ಈ ಫೋರ್ ಟ್ವೆಂಟಿ ಅನ್ನೋದು ನಮ್ಮ ಭಾರತದ ಸಂವಿಧಾನ ಅಡಿಯಲ್ಲಿ ಬರುವ ಒಂದು ಸೆಕ್ಷನ್ ಆಗಿದ್ದು, ಯಾವುದೇ ಒಬ್ಬ ವ್ಯಕ್ತಿ ಕಳ್ಳ ಅಥವಾ ಅಪರಾಧಿ ಎಂದು ಸಾಬೀತಾದ ತಕ್ಷಣ ಕೋರ್ಟ್ ಈ ಫೋರ್ ಟ್ವೆಂಟಿ ಸೆಕ್ಷನ್ ಆಧಾರದ ಮೇಲೇನೆ ಜೈಲಿಗೆ ಹಾಕ್ತಾರೆ. ಆದ್ರಿಂದ ಫೋರ್ ಟ್ವೆಂಟಿ ಕೋಡ್ ವರ್ಡ್ ಕಳ್ಳ ಅಂತ ಅರ್ಥ ಕೊಡುತ್ತೆ. ಅಷ್ಟೇ ಅಲ್ಲದೆ ಈ ಫೋರ್ ಟ್ವೆಂಟಿ ಸೆಕ್ಷನ್ ಭಾರತ ಸಂವಿಧಾನಕ್ಕೆ ಮಾತ್ರ ಸಂಬಂಧಿಸಿರೋದ್ರಿಂದ ವಿದೇಶಗಳಲ್ಲಿ ಫೋರ್ ಟ್ವೆಂಟಿ ಅಂದ್ರೆ ಕಳ್ಳ ಅಂತ ಗೊತ್ತಾಗೋದಿಲ್ಲ. ಫ್ಯಾಕ್ಟ್ ನಂಬರ್ ತ್ರೀ, ನಿಮ್ಗಿದು ಗೊತ್ತಾ? ಕೋಳಿಗಳ ಕಣ್ಣು ಮನುಷ್ಯರ ಕಣ್ಣಿಗಿಂತ ದುಪ್ಪಟ್ಟಷ್ಟು ಹೆಚ್ಚು ಕ್ಲಿಯರ್ ಆಗಿ ಕಾಣ್ತಾವಂತೆ. ಅಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಸುಮಾರು ನಾಲ್ಕು ಸಾವಿರ ಪಿಕ್ಸೆಲ್ಗಳಿಂದ ಐದು ಸಾವಿರ ಪಿಕ್ಸೆಲ್ಗಳಷ್ಟು ಕ್ಲಿಯರ್ ಆಗಿ ನೋಡಬಲ್ಲ ಸಾಮರ್ಥ್ಯ ಹೊಂದಿದ್ರೆ, ಕೋಳಿಗಳು ಮಾತ್ರ ಎಂಟು ಸಾವಿರದಿಂದ ಹತ್ತು ಸಾವಿರ ಪಿಕ್ಸೆಲ್ಗಳಷ್ಟು ಕ್ಲಿಯರ್ ಆಗಿ ನೋಡಬಲ್ಲ ಸೂಪರ್ ಪವರ್ ಅನ್ನ ಹೊಂದಿರ್ತಾವಂತೆ. ಅಷ್ಟೇ ಅಲ್ಲದೆ ಮನುಷ್ಯರಾದ ನಮಗೆ ಕಾಮನ ಬಿಲ್ಲುಗಳಲ್ಲಿರೋ ಎಲ್ಲಾ ಬಣ್ಣಗಳು ಸ್ಪಷ್ಟವಾಗಿ ಗೋಚರವಾಗುವುದಿಲ್ಲ. ಆದ್ರೆ ಕೋಳಿಗಳು ಮಾತ್ರ ಕಾಮನ ಬಿಲ್ಲಿನಲ್ಲಿರೋ ಎಲ್ಲಾ ಬಣ್ಣಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ ಅದ್ಭುತ ಸಾಮರ್ಥ್ಯ ಹೊಂದಿರ್ತಾವಂತೆ. ಫ್ಯಾಕ್ಟ್ ನಂಬರ್ ಫೋರ್, ತಾವು ಇದುವರೆಗೂ ಟ್ರ್ಯಾಕ್ಟರ್ ಅನ್ನ, ಕಾರನ್ನ, ಬಸ್ಸನ್ನ, ಜೀಪನ್ನ ಮತ್ತು ಟ್ರಕ್ಗಳನ್ನ ಈ ರೀತಿ ತಳ್ಳುತ್ತಾ ಡಕ್ಕಲ್ ಪ್ರಕ್ರಿಯೆ ಮೂಲಕ ವೆಹಿಕಲ್ ಇಂಜಿನ್ ಅನ್ನ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಕೇಳಿಯೇ ಇರ್ತೀರಿ ಮತ್ತು ನೋಡಿರ್ತೀರಿ. ಆದ್ರೆ ನೀವು ಯಾವತ್ತಾದ್ರೂ ಈ ರೀತಿ train ಅನ್ನ ತಳ್ಳೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಜೂನ್ ಹನ್ನೆರಡು ಎರಡ್ ಸಾವಿರದ ಐದರಲ್ಲಿ ಗ್ವಾಲಿಯರ್ ರೈಲ್ವೆ ಸ್ಟೇಷನ್ ಇಂದ ಹೊರಟ ಒಂದು ರೈಲು ಓವರ್ ಹೆಡ್ನಿಂದ ಬೆಟ್ಟದ ತಪ್ಪಲಿನಲ್ಲಿ ಆಟೋಮೆಟಿಕ್ ಆಗಿ ನಿಂತು ಹೋಗುತ್ತೆ. ಆಗ ಕೆಲ ಸಮಯದ ನಂತರ ರೈಲ್ವೆ ಸಿಬ್ಬಂದಿಗಳು ಜನರಿಗೆ ಸ್ವಲ್ಪ ರೈಲು ತಳ್ಳುವಂತೆ ರಿಕ್ವೆಸ್ಟ್ ಮಾಡಿದಾಗ ಜನರು ಈ ರೀತಿ ರೈಲನ್ನ ತಳ್ತಾರಂತೆ. ಮತ್ತು ಅಷ್ಟೇ ಅಲ್ಲದೆ ಭಾರತೀಯ ರೈಲ್ವೆ ಇತಿಹಾಸದಲ್ಲಿ ನಡೆದ ಈ ರೀತಿಯ ಏಕೈಕ ಘಟನೆ ಇದೆಯಂತೆ.
Fact number five, ಹಿಂದೂಗಳಿಗೆ ಕಾಶಿ, ಅಯೋಧ್ಯೆ ಮತ್ತು ತಿರುಪತಿ ಅಂತ ಪ್ರದೇಶಗಳು ಹೇಗೆ ಪವಿತ್ರ ಪುಣ್ಯಕ್ಷೇತ್ರಗಳು, ಮುಸ್ಲಿಂದವರಿಗೆ ಅರೇಬಿಯಾದಲ್ಲಿರೋ ಮೆಕ್ಕಾದ ಕಾಬಾ ಅನ್ನೋ ಜಾಗ ಕೂಡ ಅಷ್ಟೇ ಪವಿತ್ರವಾದ ಕ್ಷೇತ್ರ. ಮತ್ತು ಪ್ರತಿ ವರ್ಷ ರಂಜಾನ್ ಹಬ್ಬದಂದು ಲಕ್ಷಗಟ್ಟಲೆ ಜನರು ಇಲ್ಲಿಗೆ ಹಬ್ಬವನ್ನು ಆಚರಿಸೋದಕ್ಕೆ ಬರ್ತಾರೆ. ಆದ್ರೆ ಈ ವಿಷಯ ನಿಮ್ಗೆ ಗೊತ್ತಾ? ಮೆಕ್ಕಾದ ಕಾಬಾದ ಮೇಲೆ ಯಾವೊಂದು ಏರೋಪ್ಲೇನ್ ಹಾರಾಡೋದಕ್ಕೆ ಅವಕಾಶವಿಲ್ವಂತೆ. ಹೌದು, ಅಸಲಿಗೆ ಪ್ರತಿದಿನ ಈ ಕಾಬಾದಲ್ಲಿ ಸಾವಿರಾರು ಭಕ್ತರು ಇರೋದ್ರಿಂದ ಅಕಸ್ಮಾತ್ ಮೇಲೆ ಬರೋ ಪ್ಲೇನ್ ಆಕ್ಸಿಡೆಂಟ್ ಆಗಿ ಕ್ರ್ಯಾಶ್ ಆಗಿ ಪ್ಲೇನ್ನಲ್ಲಿರೋ ಜನರು ಅಷ್ಟೇ ಅಲ್ಲದೆ ಕೆಳಗಿರೋ ಕಾಬಾದ ಹತ್ತಿರ ಇರೋ ಜನರು ಕೂಡ ಸತ್ತು ಹೋಗ್ತಾರೆ. ಇದೇ ಕಾರಣಕ್ಕಾಗಿ ಪ್ಲೇನ್ಸ್ಗಳು ಕಾಬಾದ ಮೇಲೆ ಹಾರೋದಿಲ್ವಂತೆ. ಮತ್ತು ಈ ಕಾಬಾ ಬಂದ ತಕ್ಷಣ ಪ್ಲೇನ್ ಸ್ವಲ್ಪ ಡೈರೆಕ್ಷನ್ ಚೇಂಜ್ ಮಾಡಿ ಮೇಲಿನ ಬದಲಾಗಿ ಪಕ್ಕದಿಂದ ಹೋಗ್ತಾವಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ.